ಸಂದರ್ಭ ದೊಡ್ಡ ಮಂಡೆಯನ್ನ ತಂದು, ದೊಡ್ಡ ಬಂಡೆಯನ್ನು ತಂದು ನಮ್ಮ ಮೇಲೆ ಹಾಕಿದ್ರು ಅಂತಾದ್ರೆ ಅಲ್ಲಿಗೆ ಚಂಡಮುಂಡ್ರು ಗೋವಿಂದ.
ಮಂಡೆ ಪೆಟ್ಟಾಗಿ ತಿರ್ಬೇಕಾಗಿದೆ.
ಹಾಗಾಗುವುದು ಬೇಡ. ಒಂದು ಕೆಲಸ ಮಾಡುವ, ದೂರದಲ್ಲಿ ಕಾಣ್ತಾ ಇರುವುದು ಕರಿಯ ಶಿಲೆ.
ಏನೋ
ಹೋಗಿ ಆ ಶಿಲೆಯ ಮೇಲೆ ನಮ್ಮ ತಲೆಯನ್ನು ಇಟ್ಟೇವು ಅಂತಾದ್ರೆ ಆಗ ಎಚ್ಚರಾಗ್ತದೆ. ಹೇಗೆ? ಸೂರ್ಯನ ಪ್ರಕಾಶದಿಂದ ಆ ಶಿಲೆ ಅನ್ನುವಂಥದ್ದು ಬಿಸಿ ಆಗ್ತದೆ.
ಮಂಡೆ ಬಿಸಿ ಆದ್ಮೇಲೆ ನಮ್ಮ ಮಂಡೆ ಬಿಸಿ ಆಗ್ತದೆ.
ಬಿಸಿ ಆಗುವುದಾಗುವುದೇ, ಹಾಗಾಗಿ ಇಲ್ಲೇ ನಿಲ್ಲುವುದಲ್ಲ. ಆ ಬಂಡೆ ಎತ್ತ ನಮ್ಮ ಮಗ.
ಸುರತ ವೈಶ್ಯರು ಕೇಳಿ ದುರುಳನಿ ಪರಿಯಲಿ ಮೆರೆಯುತ್ತಲಿರಲು ನಾಕದಲ್ಲಿ ಮರುಗುತ್ತ ಸುಮನಸ ನೆರವಿಯ ನೊಡಗೊಂಡು ಪುರುಭೂತ ತೊಳಲಿದ ಮನದಿ ಮರುಗುತ್ತ ಸುಮನಸ ನೆರವಿಯ ನೊಡಗೊಂಡು ಪುರುಭೂತ ತೊಳಲಿದ ಮನದಿ.
ಶುಂಭ ಎನ್ನುವಂತಹ ರಕ್ಕಸ ಏಕಾಏಕಿಯಾಗಿ ದೇವಲೋಕದ ಮೇಲೆ ದಾಳಿಯಿಡುವುದಕ್ಕೆ ಮುಂದಾದ. ಅವನಲ್ಲಿ ಖಾಡಾಖಾಡಿಯಾಗಿ ಹೋರಾಟ ಮಾಡಿದೆ. ಆದರೆ ಜಯ ಎನ್ನುವುದು ನಮ್ಮ ಪಾಲಿಗೆ ಸಿಗಲಿಲ್ಲ. ಹಾಗಿದ್ರೆ ಅವನಿಂದ ನಮಗೆ ರಕ್ಷಣೆ ಒದಗಬೇಕು ಅಂತಾದ್ರೆ ಯಾರಲ್ಲಿ ಹೋಗುವುದು? ತ್ರಿಮೂರ್ತಿಗಳಲ್ಲಿ ಹೋಗೋಣವೇ? ಇಲ್ಲವೇ ಇಲ್ಲ. ಯಾಕೆ? ಈಗಾಗಲೇ ಮಾತೆ ಆಡಿದಂತಹ ಮಾತು, ಕಷ್ಟದ ಸಂದರ್ಭದಲ್ಲಿ ನನ್ನನ್ನು ನೆನೆಯೇರಿ ನಾನು ನಿಮಗೆ ಕಷ್ಟ ಪರಿಹಾರವನ್ನು ಮಾಡ್ತೇನೆ ಎನ್ನುವುದಾಗಿ. ಹಾಗಾಗಿ ತಾಯಿಯನ್ನೇ ನೆನೆತೇನಂತೆ. ಜಯ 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 ಜಯ.
ದೇವಿ ಮೈದೋರಿ ಏಳಯ್ಯ ಸುರಪಾಲ ಗೋಳು ಗುಟ್ಟುವುದೇಗೆ ಕೂಳ ಮಹಿಷ ನಿಮ್ಮನು ಸೋಲಿಸಿ ನಾಗವ ಕಾಲನಾಲಯ ಗತಿಯೇನು.
ಸುರಪಾಲ, ತುಹಿನಾದ್ರಿಯ ತಪ್ಪಲಿಗೆ ಬಂದು ತದೇಕ ಚಿತ್ತದಿಂದ ನನ್ನನ್ನು ನೀನು ಧ್ಯಾನಿಸಿಕೊಳ್ತಾ ಇದ್ದೀಯ.
ಅಮ್ಮ, ಹೌದು
ಯಾವುದೋ ಒಂದು ನೋವು ನಿನ್ನಲ್ಲಿ ಅಡಕವಾಗಿದೆ ಎನ್ನುವುದನ್ನು ನಾನು ಅರ್ಥೈಸಿಕೊಂಡೆ.
ಹೌದಮ್ಮ, ಹಾ
ಈ ಹಿಂದೆ ಮಹಿಷದಾನವನನ್ನು ಕೊಂದು ನಾನು ನಿಮ್ಮನ್ನು ರಕ್ಷಿಸಿದವಳು, ಸುರಗದ್ದುಗೆಯನ್ನು ಮರಳಿ ಒದಗಿಸಿಕೊಟ್ಟವಳು ನಾನು.
ಹೌದಮ್ಮ, ಹೌದಮ್ಮ, ಹಾ
ಮತ್ತೆ ಚಿಂತೆಯೇ? ಯಾರಿಂದ ಏನು ಕಷ್ಟ ಹೇಳಿಕೊಳ್ಳಿ.
ಅಮ್ಮ ಆಲಿಸಬೇಕು.
ಜನನಿಗೆ ಭಿನ್ನಗ ಧನುಜ ಮಹಿಷನಿಗೆ, ಜನನಿಗೆ ಭಿನ್ನ ಧನುಜ ಮಹಿಷನಿಗಿಂತ ಘನ ಪರಾಕ್ರಮಿ ಶುಂಭನು ಅನುವರದಲ್ಲಿ ಸುರರನ್ನು ಸೋಲಿಸುತ್ತ, ಅನುವರದಲ್ಲಿ ಸುರರನ್ನು ಸೋಲಿಸಿ ನಾಕವನ್ನು ಪಾಲಿಸುವ ಕಳನು ಜನನಿ.
ಸುರಪಾಲ,
ನನ್ನ ಮಾತನ್ನ ಆಲಿಸಬೇಕಮ್ಮ.
ಹೇಳು.
ಈಗಾಗಲೇ ಮಹಿಷಾಖ್ಯನನ್ನು ಕೊಂದು ಲೋಕಕ್ಕೆ ಒಳಿತನ್ನು ಮಾಡಿದವರು ನೀವು.
ಆ ಸರಿ.
ಆದರೆ ಇಂದು ಅವನಿಗಿಂತಲೂ ಬಲಿಷ್ಠನಾದಂತಹ ಶುಂಭದಾನವ ನಮ್ಮ ನಾಕದ ಮೇಲೆ ದಾಳಿಯಿಡುವುದಕ್ಕೆ ಮುಂದಾದ.
ಆ ಓಹೋ. ಹ್ಮ್.
ನಮ್ಮವರನ್ನೆಲ್ಲ ಗಾರುಗೊಳಿಸಿದ, ದೇವ ಗದ್ದುಗೆಯನ್ನು ಏರಿದ.
ಆ ಓಹೋ.
ಹಾಗಾಗಿ ಅವನಿಂದ ರಕ್ಷಣೆಯನ್ನು ಕೊಡಬೇಕು ತಾಯಿ.
ಮರುಗದಿರು
ಕರುಣಿಸುತ್ತಲ ಭಯವನ್ನು ನುಡಿದಳು.
ಸುರಪಾಲ.
ಕಿರಿದು ಸಮಯದಿ ತರಿದು ದೈತ್ಯರ ನೆರವಿಯನು ಬರೆಯುವೆನು ನಿಮ್ಮನು ಮರೆಯ ಮಾತಲ್ಲ.
ಸುರಪಾಲ,
ಮರೆಸಿ ನಿಜವನು ತುಹಿನ ಗಿರಿಯೊಳಗಿರುತ್ತ ನೋಡುವುದೆನ್ನ ಲೀಲೆಯ.
ನೀವೆಲ್ಲ
ಮರೆಸಿ ನಿಜವನು
ತುಹಿನಗಿರಿಯ
ಇರುತ್ತ ನೋಡುವುದೆನ್ನ ಲೀಲೆಯ ಹರುಷದೊಳಗೆಂದೆನು ತತ್ರಿದ ಶರಿಗರುಗಿ ಶ್ರೀದೇವಿ.
ಮರುಗದಿರು, ಮರುಗದಿರು.
ಕರುಣಿಸುತ್ತಲ ಭಯವನು ನುಡಿದಳು ದೇವಿ, ಮರುಗದಿರು ಸುರಪಾಲ. ಆ
ಸುರಪಾಲ, ಕೆಟ್ಟ ಬೀಜ ಸುಟ್ಟರೂ ಮೊಳಕೆ ಬರುವಂತೆ ದುಷ್ಟ ದಾನವರು ಮತ್ತೆ ಹುಟ್ಟಿಕೊಂಡಿದ್ದಾರೆ.
ಅಮ್ಮ, ಹೌದು ಹೌದು
ಅದರಿಂದ ನಿನ್ನ ಪಾಲಿಗೆ ಕೆಡುಕಾಗಿದೆ.
ಹೌದಮ್ಮ.
ಮರುಗದಿರು, ಮರುಗದಿರು. ದುರುಳ ದಾನವರನ್ನು, ಅವರ ಅನುಯಾಯಿಗಳನ್ನು, ಅವರ ಪಂಗಡದವರನ್ನು ನಾನಾ ವಿಧದಲ್ಲಿ ನಾನಾ ರೀತಿಯಲ್ಲಿ ಕೊಲ್ಲುವ ಚಂದವನ್ನು ನೀನು ನೋಡು ಸುರಪಾಲ.
ಹಾ, ಜಯ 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 ಜಯ.
ಈ ತುಹಿನಾದ್ರಿ ತಪ್ಪಲಿನಲ್ಲಿ ನೀವು ಮೃಗ ಪಕ್ಷಿಗಳಾಗಿದ್ದುಕೊಂಡು ಶ್ರೀ ದೇವಿಯ ಲೀಲಾ ಮಹಿಮೆಯನ್ನು ಕಣ್ತುಂಬಿಸಿಕೊಳ್ಳಿ, ಕಣ್ತುಂಬಿಸಿಕೊಳ್ಳಿ.
ಹಾಗೆಯೇ ಆಗಲಿ.
ಅಂತೂ ಸುರಪಾಲನಿಗೆ ಧೈರ್ಯದ ಮಾತನ್ನು ಕೊಟ್ಟ ಹಾಗಾಯಿತು. ಆದರೆ ದುರುಳರನ್ನು ವಧಿಸಬೇಕು ಅಂತಾದ್ರೆ ನಾನು ಸ್ವಲ್ಪ ಯೋಚಿಸಬೇಕಲ್ಲ.
ಎಂದು ಯೋಚಿಸಿ ಮಗಮಾಯ ಎಂದು ಯೋಜಿಸಿ ಮಗಮಾಯೆ, ಎಂದು ಯೋಜಿಸಿ ಮಗಮಾಯೆ, ದೈತ್ಯ ವೃಂದವ ಮೋಹಿಸಿ ತರಿಯೇ, ದೈತ್ಯ ವೃಂದವ ಮೋಹಿಸಿ ತರಿಯೇ ತರಿಯೇ ತರಿಯೇ. ಸುಂದರಾಂಗವ ತಳೆದು ಅಂದು ಕೌಶಿಕೆಯಾಗಿ, ಸುಂದರಾಂಗವ ತಳೆದು ಅಂದು ಕೌಶಿಕೆಯಾಗಿ ನಿಂದಳು ಮೆರೆವ ಕದಂಬ ವನದೋಳಂದು,
ನಾನು
ನಿಂದಳು ಮೆರೆವ ಕದಂಬ ವನದೋಳಂದು, ಸುಂದರಂಗವ ತಳೆದಂದು ಕೌಶಿಕೆಯಾಗಿ ನಿಂದಳು ಮೆರೆವ ಕದಂಬ ವನದೊಳಂದು,
ನಾನು
ನಿಂದಳು ಮೆರೆವ ಕದಂಬ ವನದೊಳಂದು. ಸುಂದರಂಗವ ತಳೆದಂದು ಕೌಶಿಕೆಯಾಗಿ ನಿಂದಳು ಮೆರೆವ ಕದಂಬ ವನದೊಳಂದು ಎಂದು ಯೋಜಿಸಿ ಮಗಮಾಯಿ ದೈತ್ಯ ವೃಂದವ ಮೋಯಿಸಿ ತರಿಯೇ.
ಅಂತೂ ದೇವತೆಗಳಿಗೆ ಧೈರ್ಯದ ಮಾತನ್ನು ನಾನು ನೀಡಿದ ಹಾಗಾಯಿತು. ಹಾಗಂತ ನೇರವಾಗಿ ಶೋಣಿತವನ್ನು ಸೇರಿ ಶುಂಭ ದಾನವನನ್ನು ನಾನು ವಧಿಸುವುದೇ? ಸ್ವಕ್ಷೇತ್ರದಲ್ಲಿ ವೈರಿಗಳಿಗೆ ಅಧಿಕ ಬಲ ತಾನೆ. ಹಾಗಾಗಿ ನೇರವಾಗಿ ನಾನಾಗಿ ಹೋಗುವುದಕ್ಕೆ ಸಾಧ್ಯವಿಲ್ಲ. ಈ ಹಿಂದೆ ಮಹಿಷಾಸುರನನ್ನು ಕೊಂದು ಮಹಮ್ಮಾಯಿಯಾದೆ. ಮೊದಲಲ್ಲಿ ತ್ರಿಮೂರ್ತಿಗಳನ್ನು ಸೃಜಿಸಿ ಆದಿಮಾಯೆಯಾದೆ. ಆದಿಮಾಯೆ ಮಹಮ್ಮಾಯಿಯಾಗಿ ಕಂಗೊಳಿಸಿದವಳು ನಾನು. ಈಗ ಮಹಮ್ಮಾಯಿಯಾಗಿ ಶುಂಭದಾನವನನ್ನು ಕೊಲ್ಲುವುದಕ್ಕೆ ಅಸಾಧ್ಯ ತಾನೆ. ಅವ ವರಬಲಾನ್ವಿತನಾಗಿದ್ದಾನೆ. ಅಯೋಜಾತು ಕನ್ಯಾ ತ್ರಯಂಗಮ ಕೋಶ ಸಮುದ್ಭವೇ, ಅಯೋನಿಜೆಯ ದೇಹಕೋಶಗಳಿಂದ ಹುಟ್ಟಿರಬೇಕು.
ಪುರುಷ ಸ್ಪರ್ಶರಹಿತಳಾಗಿರಬೇಕು. ಕಾಮಾದಿ ಸಂಬಂಧ ಯುತವಾದಾಗ ನನಗೆ ಮರಣ ಬಂದರೆ ಬರಲಿ ಎನ್ನುವ ವರವನ್ನು ಪಡೆದು ಅಜೇಯನಾಗಿ ಮೆರೆಯುತ್ತಾ ಇದ್ದಾನೆ. ಹಾಗಾದ್ರೆ ಈ ಮಹಮ್ಮಾಯಿಯಾದಂತ ನಾನು ಹೋಗಿಕೊಳ್ಳುವುದಕ್ಕೆ ಸಾಧ್ಯವಿಲ್ಲ. ವರಕ್ಕೆ ಪೂರಕಳಾಗಿ ವ್ಯವಹರಿಸಬೇಕು. ಅಯೋನಿಜೆಯ ದೇಹಕೋಶದಿಂದ ಹೊರಗೆ ಬರಬೇಕು, ಸೃಜಿಸಿರಬೇಕು ಎನ್ನುವ ವರ. ಅದಕ್ಕಾಗಿ ಆದಿಮಾಯೆ ಮಹಮ್ಮಾಯಿಯ ದೇಹಕೋಶದಿಂದ ಹೊರಬಂದೆ. ಕೋಶದಿಂದ ಹೊರಬಂದ ಕಾರಣ ಕೌಶಿಕೆ ಎನ್ನುವ ನಾಮವನ್ನು ನಾನು ಇರಿಸಿಕೊಂಡೆ. ಹಾಗಾದ್ರೆ ನಾನು ಇರುವುದಕ್ಕೆ ಸ್ಥಳ ಬೇಕು ತಾನೆ? ಇದುವೇ ಕದಂಬವನ. ಸಾಧು ಸಜ್ಜನರಿಗೆ ಮುದವನ್ನು, ಮದಾಂತರಿಗೆ ಮತ್ತನ್ನು ನೀಡುವಂತ ಪ್ರದೇಶ ಈ ಕದಂಬವನ. ಮೃಗಬೇಟೆಗಾಗಿಯೋ ಸುರಪಾನಕ್ಕಾಗಿಯೋ ಈ ಕದಂಬವನಕ್ಕೆ ದಾನವರು ಬರ್ತಾರೆ. ಆ ಹೊತ್ತಿಗೆ ಸಮಯವನ್ನು ಸಾಧಿಸಿ ನಾನು ಅವರನ್ನು ಕೊಲ್ಲಬೇಕು. ಹಣ್ಣೆಂದು ಭ್ರಮಿಸಿದಂತ ದುಂಬಿಯೊಂದು ಬೆಂಕಿಯಲ್ಲಿ ಬಿದ್ದು ತಾನಾಗಿ ಸಾಯುವ ಹಾಗೆ ದಾನವ ಸಮೂಹ ನನ್ನತ್ತ ಬಂದು ನಾನು ಅವರನ್ನು ಕೊಲ್ಲಬೇಕು ಅಂತಾದ್ರೆ ಉಳಿದುಕೊಳ್ಳುವುದಕ್ಕೆ ಸ್ಥಳ ಬೇಕು ಅಂತ ಯೋಚಿಸಿದಾಗ ನೋಡಿ ಕಾಣುತ್ತಾ ಇದೆ ಹೇಮದುಯ್ಯಾಲೆ. ದೇವಾನು ದೇವತೆಗಳು ಅಂಬರದಿಂದ ಗುಂಬಿನಿಗೆ ಇಳಿಬಿಟ್ಟಂತ ಹೇಮದುಯ್ಯಾಲೆ ಅಲ್ಲವೇ? ಅನಂತತೆಯನ್ನು, ಅಗಾಧತೆಯನ್ನು, ಅಲೌಕಿಕತೆಯನ್ನು ಸಾರುವ ಹೇಮದುಯ್ಯಾಲೆ ಇದು. ದಿನಕರ ಕೋಟಿ ತೇಜದಲ್ಲಿ 16,000 ರಾಗವನ್ನು ಹೊರಸೂಸುವಂತ ಗಾಯನವನ್ನು ಹಾಡುತ್ತಾ ಈ ಹೇಮದುಯ್ಯಾಲೆಯನ್ನು ಏರುತ್ತೇನೆ ಏರುತ್ತೇನೆ.